ನಿಜವಾಗೂ ಅಂಥ ದುರ್ಘಟನೆ ನಡಿಬಾರ್ದು. ಅದು ಭಾಳ ಎಚ್ಚರಿಕೆ ಗಂಟೆಯಾಗಿ ಕೆಲಸ ಮಾಡಬೇಕಾಗಿತ್ತು. ಸೊ ವಿಧಾನಸೌಧ ಮುಂದೆ ಅವ್ರಿಗೆ ಗೌರವ ಕೊಟ್ಟಿದ್ದಕ್ಕೆ ಸಂತೋಷ ಇದೆ. ಆದರೆ ಮತ್ತೆ ಸ್ಟೇಡಿಯಂವರೆಗೂ ಜನ ಜಂಗುಳಿ ಮಾಡಿ ಪಾಸ್ ಕೊಡ್ತೀನಿ ಕೊಡಲ್ಲ ಅಂಥೇಳಿ ಕಾಲೇಜು ಹುಡುಗರಿಗೆ ಒಂದು ರೀತಿ ಸಂಕಟದ ಸ್ಥಿತಿಯಲ್ಲಾಗಿ ಇಂಥ ಒಂದು ಕಾರ್ಯಕ್ರಮನ ಡಿಪಾರ್ಟ್ಮೆಂಟಿನ ಪೊಲೀಸ್ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳೆಲ್ಲ ಚರ್ಚೆ ಮಾಡಿ ಒಂದು ನಾಲ್ಕೈದು ದಿನ ಟೈಮ್ ತೊಗೊಂಡು ಮಾಡಿದರೆ ಇಂಥ ದುರ್ಘಟನೆ ನಡೀತಿರಲಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪೊಲೀಸರ ಅಮಾನತು ಎಲ್ಲೋ ಒಂದ್ ಕಡೆ ಮೂರು.
ಸರ್, ಎಲ್ಲೋ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳ ಐವರು ಅಧಿಕಾರಿಗಳನ್ನ ಅಮಾನತು ಮಾಡಿರುವಂತದ್ದು ಆ, ಸರ್ಕ- ಕಾಂಗ್ರೆಸ್ ಸರ್ಕಾರ, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಕಮಿಷನರ್ ದಯಾನಂದ್ ದಯಾನಂದ್ ಅವರು.
ಕಮಿಷನರ್ ದಯಾನಂದ.
ಕಮಿಷ್ನರವರು ಒಂದು ಕಪ್ಪು ಚುಕ್ಕೆ ಇಲ್ದಿರ ಕೆಲಸ ಮಾಡಿದಂಥ ಒಳ್ಳೆ ಅಧಿಕಾರಿ. ಸೊ ಯಾರೋ ಕೋಪನ ಯಾರ ಮೇಲೋ ಬಿಟ್ಟರೆ ಜನಕ್ಕೆಲ್ಲ ಅರಿವಿದೆ, ಹೆಂಗಾಯಿತು ಏನಾಯಿತು ಅಂತ ಪ್ರತಿಯೊಬ್ಬರು ಪಾರ್ಕಲ್ಲಿ ನಡೆಯುವಾಗ ಹೋಟ್ಲ್ ಹತ್ರ ಮಾತಾಡ್ತಿದ್ದಾರೆ. ಅದರ ಪರಿಣಾಮ ಯಾರು ಮಾಡೋದು ಅವ್ರು ಅನುಭವಿಸ್ತಾರೆ.